Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಟ್ಯೂಸ್ಡೇ ಮಾರ್ನಿಂಗಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಅಜ್ಜಿ ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಅಲ್ಲೂ ಕೂಡ ಹಬ್ಬ ಇದೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದೀವಿ. ಅಲ್ಲೆಲ್ಲ ಹೇಗಿರುತ್ತೆ ಹಬ್ಬ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಅಲ್ಲಿ 5 ಇಯರ್ಸ್ ಒಂದ್ಸಲಿ ಹಬ್ಬ ಮಾಡ್ತಾ ಇರೋದಂತೆ. ಸೊ ಅದಕ್ಕೆ ಹೋಗ್ತಾ ಇದೀವಿ ಇವಾಗ. ಏನ್ ಇವಳು ಯಾವಾಗ್ಲೂ ಹಬ್ಬದ್ದೇ ವಿಡಿಯೋಸ್ ಹಾಕ್ತಾ ಇರ್ತಾಳೆ ಅಂತ ಅನ್ಕೋಬೇಡಿ. ಯಾಕೆಂದ್ರೆ ಇವಾಗ ಹಬ್ಬ ಸೀಸನ್ ಆಗಿರುತ್ತೆ. ಈ ಮಾರ್ಚ್, ಏಪ್ರಿಲ್, ಮೇ ಆ ಟೈಮಲ್ಲೆಲ್ಲ ಮಾರಿ ಹಬ್ಬಗಳನ್ನ ಮಾಡ್ತಾ ಇರ್ತಾರೆ ಎಲ್ಲ ಊರಲ್ಲೂ. ಸೊ ಅದಕ್ಕೆ ಹಬ್ಬದೇ ವ್ಲಾಗ್ಸ್ ಆಗಿರುತ್ತೆ. ಸೊ ಅದಕ್ಕೆ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಬೇರೆ ಕಡೆ ಎಲ್ಲಾದ್ರೂ ಹೋದಾಗೆಲ್ಲ ಅದನ್ನ ವ್ಲಾಗ್ಸ್ನ ಮಾಡ್ತೀನಿ. ಸೊ 5 ಇಯರ್ಸ್ಗೆ ಒಂದ್ಸಲಿ ಹಬ್ಬ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇರೋದು. ಎಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೊರಡ್ಬೇಕು. ನಾನು ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ ಹೋಗಿದ್ದು, ಅದಾದ್ಮೇಲೆ ಹೋಗಿಲ್ಲ. ಒಂದ್ 5 ಮಂತ್ಸ್ ಅಲ್ಲಿ ಇದ್ದಾಗ ಅನ್ಸುತ್ತೆ ಅಷ್ಟೇ ನಾನು ಅಜ್ಜಿ ಮನೆಗೆ ಹೋಗಿದ್ದು, ಅದಾದ್ಮೇಲೆ ಹೋಗಿಲ್ಲ. ಸೊ ಅದಕ್ಕೆ ಇವಾಗ ಹಬ್ಬ ಇದೆಯಲ್ಲ, ಅದಕ್ಕೆ ಬನ್ನಿ ಅಂತ ಹೇಳಿದ್ದಾರೆ. ಒಂದ್ 3 ಡೇಸ್ ಅಲ್ಲೇ ಇದ್ಬಿಟ್ಟು ಬರೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ಸೊ ಅಲ್ಲೆಲ್ಲ ಹೇಗೆ ಹಬ್ಬ ಮಾಡ್ತಾರೆ ಅನ್ನೋದೆಲ್ಲ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. So welcome back. ಪಾಪನು ಕೂಡ ರೆಡಿ ಆಗಿದೆ, ನಮ್ಮಮ್ಮ ಎತ್ಕೊಡ್ತಾ ಇದ್ದಾರೆ. Good morning. <laughs> Hi hi mummy, hi ಮಾಡಿ. ಸೊ ಇವಾಗ ಹೊರಡ್ತಾ ಇದೀವಿ, ಸಿಗ್ತೀವಿ. ಹೊರಟಿ ಹೋಗ್ಬಿಟ್ಟು ಸಿಗ್ತೀವಿ. ಸೊ ಬೇಗ ಹೋಗ್ಬೇಕು, ಬಿಸಿಲಾಗಷ್ಟಲ್ಲಿ ಹೋಗ್ಬೇಕಂತ ಅನ್ಕೊಂಡಿರೋದು.
ಯಾತ್ರೆ ಬಂದ್ರಿ? ಹ್ಞೂ, ಯಾವ ಬಂದಿದ್ಯಾ ನೀನು?
ನಿಲ್ಸ್ಬಿಟ್ಟಿದ್ದೆ.
ಏನಮ್ಮ ತಕ್ಕ ಹಾಕ್ಬಿಟ್ಟವ್ರೆ ಎಲ್ಲ ಮಾಡ್ತಾರೆ ಅವರು.
ಜಸ್ಟ್ ಬಂದ್ವಿ, ಬಂದು ಪಾಪುನ ಮಲಗಿಸಿದ್ದೀನಿ. ಪಾಪುಗೆ ಟಯರ್ಡ್ ಆಗಿಬಿಟ್ಟಿತ್ತು ಅನಿಸುತ್ತೆ, ಸೊ ಅದಕ್ಕೆ ಮಲ್ಕೊಂಡ. ಸೊ ಸ್ಯಾರಿ ಹಾಕಿ ಮಲಗಿಸಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಕಂಬದ ಮನೆ, 12 ಕಂಬ ಇದೆ. ಇದು ಹೋಮ್ ಟೂರ್ ಕೂಡ ಮಾಡಿ ಹಾಕ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೋಮ್ ಟೂರೇ ಬರುತ್ತೆ. ಸೊ ಇನ್ನು ನೆಂಟರು ಕೂಡ ಯಾರೂ ಬಂದಿಲ್ಲ. ಬಂದಾದಮೇಲೆ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಸಿಂಪಲ್ ಆಗಿ ತೋರಿಸ್ತೀನಿ ಅಷ್ಟೇ ಇದನ್ನ. ನೋಡಿ, ಈ ಥರ ಎಲ್ಲ ಇದೆ. ಇಲ್ಲಿ ಮಳೆ ಬಂದಾಗ ಇಲ್ಲಿ ನೀರು ಬೀಳುತ್ತೆ. ಸೊ ಈ ಥರ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ ಸಿಂಪಲಾಗಿ. ಇದ್ರ ಪ್ರಾಪರ್ ವಿಡಿಯೋನ ಹಾಕ್ತೀನಿ, ಓಕೆನಾ? ಮಿನಿ ಗೌಡ್ರ ನೀವು? ಮಿನಿ ಗೌಡ್ರು, ಮಿನಿ ಗೌಡ್ರು, ಆ ಮಿನಿ ಗೌಡ್ರ ನೀವು? ನಿಂತ್ಕೋ ದೂರ, ಹಾಯ್ ಮಾಡು, ಫೋನ್ಗೆ ಹಾಯ್ ಮಾಡು, ಹಾಯ್ ಅನ್ನೋ, ಹಾಯ್ ಮಾಡಿ ಎಲ್ಲರೂ. ಹಾಯ್ ಧನ್ವಿತ್, ಹಾಯ್ ಮಾಡು.
ತೊಟ್ಲಲ್ಲಿ ಮಲ್ಗಿರೋದ ನೀನು? ನಿನ್ ತೊಟ್ಲೇನಾಯ್ತು? ನಿನ್ ತೊಟ್ಲಲ್ಲಿ ಯಾಕೆ ಮಲ್ಕೊಂಡಿಲ್ಲ ನೀನು? ಇಲ್ಲಿ ಮಲ್ಕೊಂಡಿದ್ಯಾ? ಓಹೋ, ಇದು ಸೇಮ್ ಹಂಗೆ ಇದೆ ಮನೆ. ನಮ್ಮ ಅಜ್ಜಿ ಹಾಲು ಕರೀತಾ ಇದ್ದಾರೆ ಅಂತ ತೋರ್ಸೋದು. ನೀನು ಬರ್ತೀಯಾ? ಕಣ್ಮುಚ್ಚ. ಕ್ಯಾಮ್ರಾ ಆನ್ ಮಾಡಿದ್ರೇನೆ ಸಾಕು, ಯಾರು ಫೇಸ್ ತೋರ್ಸೋಕ್ಕೆ ರೆಡಿ ಇರಲ್ಲ, ಎಲ್ಲರೂ ನಾಚ್ಕೊಳ್ತಾರೆ ಫೇಸ್ ತೋರ್ಸೋಕ್ಕೆ. ನಾನು ನಮ್ಮ ಅಜ್ಜಿ ಮನೇಲಿ ಇರಬೇಕಾದ್ರೆ ಡೈಲಿ ಹಾಲನ್ನ ಕರಿತಾ ಇದ್ದೆ ನಮ್ಮ ಅಜ್ಜಿ ಜೊತೆ ಇರಬೇಕಾದ್ರೆ. ಸೊ ಆವಾಗ ಡೈಲಿ ಕರೀತಾ ಇದ್ರಿಂದ ಪ್ರಾಕ್ಟೀಸ್ ಇರ್ತಾಯಿತ್ತು, ಬೆರಳೆಲ್ಲ ಏನು ನೋವು ಬರ್ತಿರ್ಲಿಲ್ಲ. ಇವಾಗ ಯಾವಾಗ ಎಷ್ಟೋ ವರ್ಷ, ಇವಾಗ ಒಂದು ನಾನು ಹಾಲು ಕರೆದು 3 ಇಯರ್ಸ್ ಮೇಲೆ ಆಗಿದೆ, ಕರಿಯೋಕ್ಕೆ ಆಗ್ತಿರ್ಲಿಲ್ಲ, ಬೆರಳೆಲ್ಲ ನೋವು ಬರ್ತಾಯಿತ್ತು.
ಸೊ ಅದಕ್ಕೆ
ಅದು ಡೈಲಿ ಏನಾದರೂ ಕರಿತಿದ್ರೆ ಏನು ಬೆರಳ ಏನು ಪೇಯ್ನ್ ಬರಲ್ಲ, ಯಾವಾಗಾದರೂ ಒಂದ್ಸಲಿ ಕರಿತಿದ್ರೆ ಮಾತ್ರ ಈ ಥರ ಪೇಯ್ನ್ ಬರುತ್ತೆ. ಸೊ ಅಜ್ಜಿಗೆ ನಾನು ಹೆಲ್ಪ್ ಮಾಡ್ತಿದ್ದೆ ಆವಾಗ. ಇವಾಗ ನಾನು ಸುಮ್ಮನೆ ಅಜ್ಜಿ ಹೇಗಿದ್ರು ಹಾಲು ಕರಿತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಹಾಲು ಕರೆದೆ ಸ್ವಲ್ಪ.
ಅಂತಲ್ಲ, ಹಾಲು ಕಲಿ ಕಲಿಯೋನು ಅವ್ನು ಕಲಿಬೇಕು ಅಲ್ವೇನೋ? ಕಲ್ತಿರ್ತೀಯನ?
ಫುಲ್ಲು ಮಳೆ ಬರೋ ಥರ ಐತೆ.
ಕಲ್ತಿದ್ಯಾ? ಬರುತ್ತಾ?
ಹಂಚಿನ ಮನೆಗಳು ನೋಡಿ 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 ನೋಡಿ. ಪುಟ್ಟವನಿ ಅಂತ ಸ್ವಲ್ಪ ತಿನ್ನೋಣ ಅನ್ಕೊಂಡಿದ್ದೀನಿ.
ಅವು ಅಷ್ಟು ಮಾಡ್ಬಿಟ್ಟು ಬರ. ಹಾ, ಅಯ್ಯ, ನಮ್ಮ ಹೆಣ್ಣು ಈಗಿನವ್ರು ಹಂಗೆ ಕಣ, ಏನಾರ ಉಂಡು ತಿಂದಾರ. ಏನಿಲ್ಲ ಕಣ್ ಮಾಡು.
ಚೆನ್ನಾಗಿದ್ಯಾ ಜಿ?
ಬಾಣ್ತಿ ಚೆನ್ನಾಗಿರುತ್ತೆ ನಿಂದು. ಈಗಿನವ್ರು ಮಾತ್ರ ಇಂಕ್ರುವೆ ಹಳೆ ಗಂಡಸುದು.
ಏನಿದು?
ಬಾತು.
ಇದು ಬೀನ್ಸ್ ಪಲ್ಯ, ಆಮೇಲೆ
ಬಿನಿಸ್ ಪಲ್ಯ, ಕೇಸರಿ ಬಾತ್,
ಕೇಸರಿ ಬಾತ್, ಆಮೇಲೆ ಬೇಳೆ ಸಾಂಬಾರ್, ಇದು ನೀರು ಕುಡಿಯೋಕೆ.
ಹೆಸರು ಬೇಳೆ,
ಹೆಸರು ಬೇಳೆ ಉಣ್ಣೆ ಹಾಕಿದ್ದಾರೆ, ಇನ್ನೂ ಮಾಡಿಲ್ಲ.
ಮೊಸರು ಬಜ್ಜಿ ರೆಡಿ ಈಗ.
ನಮ್ಮ ಆಂಟಿ ಈರುಳ್ಳಿ ಕುಯ್ತಾ ಇದ್ದಾರೆ. ಇವರೇ ನಮ್ಮ ಆಂಟಿ. ಆಂಟಿ ಹಾಯ್ ಮಾಡಿ.
ಹಾಯ್. ನೈಟಿ ಕಾಡು.
ಆಮೇಲೆ ರೆಡಿ ಆಯ್ತಾರೆ, ರೆಡಿ ಆದಾಗ ತೋರಿಸ್ತೀನಿ. ಎಲ್ಲರೂ ನೈಟಿ ಹಾಕೊಂಡಿದ್ದಾರೆ ಇವಾಗ ಸದ್ಯಕ್ಕೆ. ಅಡುಗೆ ಮಾಡ್ತಿದ್ದಾರೆ, ಹಾಯ್ ಮಾಡಿ. ಏನೇನ್ ಮಾಡ್ತಿದ್ದೀರಾ ಅಡ್ಗೆನ ಅಂತ. ಇವ್ರು ವರ್ಕಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಇವರಿಬ್ರು ನಮ್ಮ ಅಕ್ಕಂದಿರು, ಇವ್ರ ಮಕ್ಳು ಇವರು. ಈ ಚೋಟ ಈ ಚೋಟ ಈ ಚೋಟ ಅಲ್ಲೊಬ್ಳಿದ್ದಾಳೆ.
ಇದು ಆಕ್ಚುಲಿ ಚೆನ್ನಾಗಿ.
ಬಡ ಇವನು. ಇವರು ನಮ್ಮ ಆಂಟಿ ಸ್ವಲ್ಪ ನೈಟಿ ಹಾಕೊಂಡಿದ್ದಾರೆ, ಇದ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಳು ಅವ್ರ ಮಗಳು. ಇಷ್ಟೇ ವಿಷಯ. ನೆಕ್ಸ್ಟ್ ಸಿಕ್ತಾಗ ನೆಕ್ಸ್ಟ್ ಯಾರು ಸಿಗ್ತಾರೆ ಅವ್ರನ್ನ ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ನೀವು ಇವರೆಲ್ಲ ದೊಡ್ಡವರಾದ್ಮೇಲೆ ನೋಡ್ತಾರೆ, ಆಯ್ತಾ? ಓಕೆ, ಮಾಡಿ. ಇವರು ಇನ್ನೊಂದು ಮನೆಯಲ್ಲಿ ಅಡುಗೆ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ನೋಡೋಣ. ಏನು ಮಾಡಿದ್ದಾರೆ? ಏನಿದು? ಇದೇನಿದು? ಪಲಾವ್. ಇದು ಸಾಂಬಾರ್. ಇದು ರೈಸ್ ಅನ್ಸುತ್ತೆ. ರೈಸೇ ಎತ್ತಕ್ಕಾಗ್ತಾ ಇಲ್ಲ. ದೇವ್ರ ಮುಂದೆ ಮರಿ ಕಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ತರ ಮಾಡ್ತಾ ಇರೋದು. ಸೊ ಅದಕ್ಕೆ ನೀರೆಲ್ಲ ಹಾಕ್ತಾ ಇದ್ದಾರೆ. ಅವ್ರೆ ಏನಂಟಿ ಇದು? ಇದು ಬೋಟಿ ಗೊಜ್ಜು, ಅದು ಸಾಂಬಾರ್. ಎರಡರಲ್ಲೂ ಮಾಡ್ತಾವ್ರೆ ಜೋರಾಗಿ. ರೆಡಿ ಮಾಡ್ಕೊಂಡಿದ್ದಾರೆ ಎಲ್ಲ ಮಾಡಕ್ಕೆ, ಎಲ್ಲ ಪೇಸ್ಟ್ಗಳು ಮಾಡ್ತಾವ್ರೆ. ಅಡುಗೆ ಎಲ್ಲ ಆದ್ಮೇಲೆ ಏನೇನು ಮಾಡಿರ್ತಾರೆ ಅಂತ ತೋರಿಸ್ತೀನಿ. ಫುಲ್ ಶೆಕೆ. ಬೇಗ ಬೇಗ ದುಡೀರಿ. ನೋಡ, ನೋಡ್ದಾ ನೋಡ್ದಾ? ನನ್ನ ನೆಂಟ್ರು ಯಾರು ಬಂದಿಲ್ಲ, ಖಾಲಿ ಖಾಲಿ ಹೊಡಿತೈತೆ ಮನೆ. ಬಂದಮೇಲೆ ಅಡುಗೆ ಎಲ್ಲ ಮಾಡಕ್ಕೆ ಹೋಗಿದ್ದಾರೆ, ಮಾಡಾದ್ಮೇಲೆ ತೋರಿಸ್ತೀನಿ. ಓಕೆ, ಚೆನ್ನಾಗಿ ಮಾಡ್ತಾವ್ರೆ ಅಲ್ಕಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಸಾಂಬಾರ್. ಇದು ಇವರೇ ಮಾಡಿರೋದು, ಇವರೇ ಕರ್ಸಿರೋದು. ಹಾ, ಸಾಕು, ಚೆನ್ನಾಗೈತೆ. ಹಾ, ಹಾಕಿ ಹಾಕಿ. ಏನ್ ಮಾಡ್ತಾ ಇದ್ದೀರಾ ಅಡ್ಗೆ? ಪೇಪರ್ ಡ್ರೈ ಯಾವ್ದಣ್ಣ? ಹಾ, ಪೆಪ್ಪರ್ ಡ್ರೈ, ಓಕೆ. ಎಣ್ಣೆ ಹಾಕಿ ಹಾಕಿ ಹಾಕಿ. ಎಷ್ಟು ಕೆಜಿಗೆ ಮಾಡ್ತಾ ಇರೋದು? 60 KG chicken. Okay, ready ಆದ್ಮೇಲೆ ತೋರಿಸ್ತೀನಿ, ರೆಡಿ ಆದ್ಮೇಲೆ ತೋರಿಸ್ತೀನಿ. ಇವನೇ ಅದಕ್ಕೆ ಓನರ್. ಫುಲ್. ವಾಟ್ಸಪ್ ಹಾಕಲ್ಲ.
ನಮ್ಮ ಮನೇಲಿ ಎಲ್ಲ ಅಡುಗೆನೂ ಮುಗ್ದಿದೆ. ಏನೇನು ಮಾಡಿದ್ದಾರೆ ಅಂದರೆ ರಾಗಿ ಮುದ್ದೆ, ಅನ್ನ, ಮತ್ತು ಬೋಟಿ ಗೊಜ್ಜು, ಮತ್ತು ಚಿಕನ್ ಗ್ರೇವಿ, ಹಾಗೆ ಸಾಂಬಾರ್, ಹಾಗೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಮತ್ತು ಮೊಟ್ಟೆ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಹಾಲು ಕೇಕ್ ಕೂಡ ರೆಡಿ ಇದೆ. ಇದಿಷ್ಟು ಕೂಡ ಮಾಡಿದ್ದಾರೆ. ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕೊಂಡು ಇಟ್ಕೊಂಡಿದ್ದಾರೆ.
ಇವನೇ ಇವನೇ ನನ್ ಕಳೆದು ತಟ್ಟೆ ಎತ್ಕೊಂಡು ಕಾಣಿಸುತ್ತೆ ಅಂತ. ಬಾಯ್ ಬಾಯ್. ಯಾರು ನೋಡ್ತಾನೆ ಇಲ್ಲ ನನ್ನ ಕಡೆ. ಬಾಯ್.